ಎಸ್ ವೀಕ್ಷಕರೆಲ್ಲವರಿಗೆ ನಮಸ್ಕಾರ. ನಾನು ನಿಮ್ಮ ಕನ್ನೇಶ್. ನನ್ನ ಮಾತೇ ಕಥೆಯಲ್ಲಿ ಇವತ್ತು ಕೆಲವು ವಿಚಾರಗಳನ್ನು ಚರ್ಚೆ ಮಾಡೋಣ ಅಂತ ಇದ್ದೇನೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಭಾರತದ ಸಾಮಾಜಿಕ ಸ್ಥಿತಿಯಲ್ಲಿ ಈ ದಲಿತರು ಯಾವ ಸ್ಥಿತಿಯಲ್ಲಿದ್ದಾರೆ? ಇವತ್ತು ಕೂಡ ಒಬ್ಬ ಬಡ, ಬಹಳ ದುರ್ಬಲನಾಗಿರುವಂತಹ ದಲಿತ, ಅಂದರೆ ಪರಿಶಿಷ್ಟ, ಆತ ಇತರೆ ಸವರ್ಣೀಯರ ಜೊತೆಗೆ ಜೊತೆಯಾಗಿ ಕೂತ್ಕೊಂಡು ಊಟ ಮಾಡಲಿಕ್ಕೆ, ಜೊತೆಯಾಗಿ ಸೇರಿ ಬಾಳಲಿಕ್ಕೆ, ಜೊತೆಯಾಗಿ ಕಲೀಲಿಕ್ಕೆ ಹಂಚ್ತಾ ಇರುವಂಥ ಸಂದರ್ಭವನ್ನು ಇವತ್ತು ಕೂಡ ನಾವು ನೋಡ್ತಾ ಇದ್ದೀವಿ. ಸೊ ನನಗನ್ಸುತ್ತೆ, ಭಾರತದ ಸಂದರ್ಭದಲ್ಲಿ ಇಲ್ಲಿರುವಂತಹ ದೊಡ್ಡ ಶಾಪ ಮತ್ತು ತೊಂದರೆ ಏನಂತಂದರೆ, ಈ ಉಳ್ಳವರು ಜೊತೆಗೆ ಈ ಮೇಲ್ವರ್ಗದವರು ಅಂತ ಅಂದ್ಕೊಳ್ಳುವಂಥವರು ತಮಗೆ ಬೇಕಾದಂಥ ವ್ಯವಸ್ಥೆಯನ್ನು ರೂಪಿಸ್ಕೊಳ್ಳಿಕ್ಕಾಗಿ ತಾವು ಸಂಘಟಿತರಾಗೋದು ಮತ್ತು ತಮಕ್ಕಿಂತ ಕೆಳಗಿದ್ದವರನ್ನು ಟೀಕೆ ಮಾಡೋದ್ರ ಮೂಲಕ ಮತ್ತು ತಮಗಿಂತ ಕೆಳಗಿದ್ದವರ ಪರವಾಗಿ ಯಾರೆಲ್ಲ ಮಾತಾಡ್ತಾರಲ್ಲ ಅವರನ್ನು ನಿಂದನೆ ಮಾಡುವ ಮೂಲಕ ತಾವೇನೋ ಈ ಪ್ರಪಂಚದಲ್ಲಿ ಬಹಳ ವಿಶಿಷ್ಟ ಸ್ಥಾನಮಾನವನ್ನು ಪಡ್ಕೊಂಡಿದ್ವಿ ಅನ್ನೋ ಥರ ವರ್ತಿಸ್ತಾ ಇದ್ದಾರೆ. ಇದು ಹಾಗೆ ಮಾಡೋರಿಗೆ ಕಾಣದೇ ಇದ್ದರೂ ಕೂಡ ಬೇರೆಯವರಿಗೆ ಇದೊಂದು ದೊಡ್ಡ ಶಾಪ, ಕೂಪವಾಗಿ ಇವತ್ತು ಭಾರತದಲ್ಲಿ ಕಾಣ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಡಾಕ್ಟರ್ ಜಗಜೀವನ್ ರಾಮ್ ಅವರ ಜೀವನ ಚರಿತ್ರೆಯನ್ನು ನೋಡಿದಾಗ, ಡಾಕ್ಟರ್ ಬಾಬಾ ಜಗಜೀವನ್ ರಾಮ್ ಅವರನ್ನು ಡಾಕ್ಟರ್ ಬಾಬೂಜಿ ಅಂತ ಕರೆಯಲಾಗ್ತಿತ್ತು. ಬಹುಶಃ ವರ್ಲ್ಡ್ ರೆಕಾರ್ಡ್ ಇದೆ, ಅವರು ಬಹಳ ವರ್ಷಗಳ ಕಾಲ ಸಂಸತ್ ಸದಸ್ಯರಾಗಿದ್ದರು. ಸುಮಾರು ನಲವತ್ತರಿಂದ ಐವತ್ತು ವರ್ಷಗಳ ಕಾಲ ಜನಪ್ರತಿನಿಧಿಯಾಗಿದ್ದರು. ಮತ್ತು ಬೇರೆ ಬೇರೆ ಕ್ಷೇತ್ರಗಳನ್ನು ಪ್ರತಿನಿಧಿಸ್ತಾ ಪ್ರತಿನಿಧಿಸ್ತಾ ಭಾಳಷ್ಟು ವರ್ಷಗಳಲ್ಲಿ ಸಚಿವರಾಗಿ ಕೆಲಸ ಮಾಡಿರುವಂತಹ ಒಂದು ಖ್ಯಾತಿ ಡಾಕ್ಟರ್ ಬಾಬಾ ಜಗಜೀವನ್ ರಾಮ್ ಅವರಿಗೆ ಇದೆ. ಅವರ ಸಾಧನೆಗಳನ್ನು ನಾವು ಹೇಳ್ತಾ ಹೋದರೆ ಭಾಳಷ್ಟಿದೆ. ಬಹಳ ಕ್ರೂಷಿಯಲ್, ಭಾಳ ಸಂಕಷ್ಟದ ಸಮಯದಲ್ಲಿ ನೀವು ಇಂಥದ್ದೊಂದು ಚಾರ್ಜಸ್ಸನ್ನು ತೊಗೊಳ್ರಿ ಅಥವಾ ಇಂಥ ಒಂದು ಜವಾಬ್ದಾರಿಯನ್ನು ನಿರ್ವಹಿಸ್ಕೊಳ್ರಿ ಅಂತ ಹೇಳ್ಕೊಂಡು ಭಾರತ ಸರ್ಕಾರ ಕೇಳುವಂಥ ಒಂದು ಸ್ಥಿತಿಯಲ್ಲಿತ್ತು. ಅಂದರೆ ಡಾಕ್ಟರ್ ಬಾಬಾ ಜ ಜಗಜೀವನ್ ಬಾಬು ಜಗಜೀವನ್ ರಾಮ್ ಅವರಿಗೆ ಎಂಥ ಒಂದು ಶಕ್ತಿ, ಯುಕ್ತಿ, ಸಾಮರ್ಥ್ಯ ಇತ್ತು ಅಂತಂದರೆ, ಎಂಥದ್ದೇ ಸಂಕಷ್ಟ ಪರಿಸ್ಥಿತಿಯನ್ನು, ದೇಶಕ್ಕೆ ಒದಗಿರುವಂಥದ್ದು ಇರ್ಬೋದು ಅಥವಾ ಸರ್ಕಾರಕ್ಕೆ ಒದಗಿರುವಂಥದ್ದು ಇರ್ಬೋದು, ಅಂತಹ ಒಂದು ಸಂಕಷ್ಟ ಪರಿಸ್ಥಿತಿಯನ್ನು ತಿಳಿ ಮಾಡುವಂತಹ ಒಂದು ಸಾಮರ್ಥ್ಯ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ ಇತ್ತು. ಅವರು ಉತ್ತರ ಪ್ರದೇಶದ ಒಂದು ಹಳ್ಳಿಯಲ್ಲಿ ಹುಟ್ಟುತ್ತಾರೆ. ಆ ಹಳ್ಳಿಯಲ್ಲಿ ಅವರ ತಂದೆ ಸೈನಿಕರಾಗಿದ್ದಂಥವ್ರು, ಆಮೇಲೆ ಕೃಷಿ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಯಾವ ಥರ ಒಂದು ಅಸ್ಪೃಶ್ಯತೆ ಆಚರಣೆ ಇತ್ತು ಅಂತಂದರೆ, ಸಹಜವಾಗಿ ಅವರ ಸಮೀಪದ ಸ್ಕೂಲ್ನಲ್ಲಿ ಅವರು ಅಷ್ಟು ಎದುರಾಗೋದಿಲ್ಲ. ಆಮೇಲೆ ಅವರು ಟೌನ್ ಸ್ಕೂಲ್ಗೆ ಹೋಗ್ತಾರೆ. ಆ ಟೌನ್ ಸ್ಕೂಲ್ನಲ್ಲಿ ಈ ದಲಿತರಿಗೆ ಯಾವ ರೀತಿ ಪರಿಗಣಿಸಲಾಗ್ತಿತ್ತು ಅನ್ನಲಿಕ್ಕೆ ಒಂದು ಎಕ್ಸಾಂಪಲ್ ಇದೆ. ಅದೇನಂತಂದರೆ, ಆ ಟೌನ್ ಸ್ಕೂಲ್ನಲ್ಲಿ ಒಂದು ವಿದ್ಯಾರ್ಥಿಗಳಿಗೆ ಕುಡಿಲಿಕ್ಕಾಗಿ ಎರಡು ಮಡಿಕೆಗಳನ್ನು ಇಟ್ಟಿರ್ತಾರೆ. ಒಂದು ಮುಸ್ಲಿಮರಿಗೆ, ಇನ್ನೊಂದು ಹಿಂದೂಗಳಿಗೆ. ಸೊ ಹಿಂದೂಗಳು ಹಿಂದೂಗಳಿಗೆ ಮೀಸಲಿಟ್ಟಂಥ ಮಡಿಕೆಯ ನೀರನ್ನು ಕುಡಿಬೇಕು, ಮುಸ್ಲಿಮರು ಅವರಿಗೆ ಮೀಸಲಿಟ್ಟಂಥ ಮಡಿಕೆಯಲ್ಲಿ ನೀರನ್ನು ಕುಡಿಬೇಕು. ಸೊ ಡಾಕ್ಟರ್ ಬಾಬಾ ಜಗಜೀವನ್ ರಾಮ್ ಅವರಿಗೆ ಹಿಂದೂಗಳಿಗೆ ಮೀಸಲಿಟ್ಟಂತಹ ಮಡಿಕೆಯಲ್ಲಿ ನೀರನ್ನು ಕುಡಿಲಿಕ್ಕೆ ಕೊಡ್ತಾ ಇರಲಿಲ್ಲ. ನೋಡಿ, ಭಾರತದ ವೈಚಿತ್ರ್ಯ ಮತ್ತು ಭಾರತದ ಏನು ಒಂದು ರೋಗಗ್ರಸ್ತ ಮನಸ್ಥಿತಿ ಹೇಗಿದೆ ಅಂತಂದರೆ, ನೀವು ರಾಜಕಾರಣ ಮಾಡಬೇಕಾದ್ರೆ ಬೇರೆ ಬೇರೆ ಸಂದರ್ಭದಲ್ಲಿ ಹಿಂದೂ ಹಿಂದೂ ಅಂತ ಹೇಳ್ತೀರ. ಬಟ್ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಂತವರಿಗೆ ಅವ್ರ ಶಾಲೆಯಲ್ಲಿಗೆ ಹಿಂದೂಳು ಹಿಂದೂಗಳಿಗೆ ಮೀಸಲಿಟ್ಟಂತಹ ಒಂದು ಮಡಿಕೆಯ ನೀರನ್ನು ಕುಡ್ಲಿಕ್ಕೆ ನಿರಾಕರಿಸ್ತೀರಿ ಅಂತಂದರೆ ನೀವು ದಲಿತರನ್ನು ಹಿಂದೂಗಳಂತ ಪರಿಗಣಿಸೋದಿಲ್ಲ ಅಂತಾಯ್ತಲ್ಲ. ಇವತ್ತು ಬಿ ಜೆ ಪಿಯಲ್ಲಿರುವಂತಹ ದಲಿತ ಮುಖಂಡರನ್ನು ಸೇರಿಕೊಂಡು ಭಾಳಷ್ಟು ಜನ ಹೊರಗಡೆ ಇರುವಂಥವರು ಕೂಡ ಇವತ್ತಿನ ಈ ಬಿ ಜೆ ಪಿಯ ಆಡಳಿತವನ್ನು ಮತ್ತು ಅಲ್ಲಿರುವಂಥ ಯಾವನೋ ಒಬ್ಬ ಮಹಾನ್ ನಾಯಕನನ್ನು ನೀವು ಹೊಗಳ್ತಾ ಇರುವುದನ್ನು ನೋಡಿದರೆ, ಅರೆ ನಿಮ್ಮ ಇಡೀ ಭವಿಷ್ಯಕ್ಕೆ ಮಾರಕವಾಗಿರುವಂತಹ ಒಂದು ವ್ಯವಸ್ಥೆ ಇವತ್ತು ಭಾರತದಲ್ಲಿದೆ. ಇದನ್ನು ತೊಡೆದು ಹಾಕಬೇಕು ಅನ್ನುವಂಥ ಕಾರಣಕ್ಕಾಗಿ ಕಾಂಗ್ರೆಸ್ಸು ಡಾಕ್ಟರ್ ಬಾಬಾ ಬಾಬು ಜಗಜೀವನ್ ರಾಮ್ ಅವರನ್ನು ಸೇರಿಕೊಂಡು ಭಾಳಷ್ಟ ಭಾಳಷ್ಟು ದಲಿತರನ್ನು, ದಲಿತ ನಾಯಕರನ್ನು ಜೊತೆಯಲ್ಲಿಟ್ಕೊಳ್ತಾರೆ. ಜೊತೆಗೆ ನಮ್ಮ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಒಂದು ಇದು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಈ ಈ ದೇವಾಲಯಗಳು ಮತ್ತು ನೀರು, ಅಂದರೆ ವಿಶೇಷವಾಗಿ ದಲಿತರಿಗೆ ದೇವಾಲಯಗಳಿಗೆ ಪ್ರವೇಶ ಕೊಡುವುದನ್ನು, ಜೊತೆಗೆ ನೀರನ್ನು ಮುಕ್ತವಾಗಿ ಎಲ್ಲ ಈ ಸಾರ್ವಜನಿಕ ಪ್ರದೇಶಗಳಲ್ಲಿ ನೀರನ್ನು ಎಲ್ಲರೂ ಬಳಕೆ ಮಾಡಲಿಕ್ಕೆ ಒಂದು ಅವಕಾಶ ಇರಬೇಕು, ದಲಿತರನ್ನು ಕೂಡ ಸೇರಿಕೊಂಡು, ಅಂದರೆ ದಲಿತರಿಗೆ ಕೂಡ ಕೆರೆಕಟ್ಟೆ, ಬಾವಿ, ಹೊಳೆ, ನದಿಗಳ ನೀರು ಸಿಗಬೇಕು ಅನ್ನುವಂಥ ಹೋರಾಟವನ್ನು ಹತ್ತೊಂಬತ್ತು ನೂರ ಮೂವತ್ತೈದರ ಸಮಯದಲ್ಲಿ ಪ್ರಾರಂಭ ಮಾಡ್ತಾರೆ. ಆಮೇಲೆ ಅವರು ತಮ್ಮ ವಿದ್ಯಾಭ್ಯಾಸದ ನಂತರ ಈ ಶೋಷಿತರೆಲ್ಲರ ಒಂದು ಒಕ್ಕೂಟವನ್ನು, ಅಂದರೆ ನಾವು ತಬ್ಬಲಿ ಜಾತಿಗಳಂತ ಏನು ಹೇಳ್ತೀವಿ, ಯಾರು ನಿರ್ಲಕ್ಷಿತ ಜಾತಿಗಳಿದ್ದಾವೆ ಅವುಗಳ ಒಂದು ಒಕ್ಕೂಟವನ್ನು ರಚನೆ ಮಾಡಿಕೊಂಡು ಅವುಗಳ ಲೀಗ್ನ ಮೂಲಕವಾಗಿ ಅವರು ಚುನಾವಣೆಯನ್ನು ಎದುರಿಸ್ತಾರೆ ಮತ್ತು ಗೆಲ್ತಾರೆ ಕೂಡ. ಸೊ ಇವತ್ತು ನಾವು ಡಾಕ್ಟರ್ ಬಾಬು ಜ ಜಗಜೀವನ್ ರಾಮ್ ಅವರನ್ನು ಮಾನವೀಯ ಮೌಲ್ಯಗಳನ್ನು ಪ್ರತಿಪಾದಿಸಿದವರು ಅಂತ ಹೇಳ್ತೀವಿ. ಜೊತೆ ಜೊತೆಗೆ ಅವರು ಒಬ್ಬ ಹಿಂದೂ ಧರ್ಮದ ಒಬ್ಬ ದೊಡ್ಡ ಬಂಡಾಯಗಾರರಾಗಿ ನನಗೆ ಕಾಣ್ತಾರೆ. ಯಾಕಂತಂದರೆ ಮಡಿಕೆಯ ನೀರು ದಲಿತರಿಗೆ ಸಿಗೋದಿಲ್ಲ ಅನ್ನುವಂಥ ಕಾರಣಕ್ಕೆ ಅಲ್ಲಿ ಅವರು ಬಂಡಾಯವನ್ನು ಮಾಡ್ತಾರೆ ವಿದ್ಯಾರ್ಥಿಯಾಗಿ. ಆಮೇಲೆ ಮುಂದಿನ ದಿನಗಳಲ್ಲೂ ಕೂಡ ದಲಿತರಿಗೆ ಪ್ರಾತಿನಿಧ್ಯ ಸಿಗಬೇಕು, ದಲಿತರಿಗೆ ಮತದಾನದ ಹಕ್ಕನ್ನು ಕೊಡಬೇಕು ಅನ್ನುವಲ್ಲಿಂದ ಪ್ರಾರಂಭವಾಗಿ ಇಡೀ ಭಾರತೀಯ ಪ್ರಜೆಗಳಿಗೆ ಒಂದು ಉತ್ತಮವಾದ ಬದುಕು ಸಿಗಬೇಕು, ಅವರಿಗೆ ಆಹಾರ ಸಿಗಬೇಕು, ಆಹಾರದ ಭದ್ರತೆ ಸಿಗಬೇಕು ಅನ್ನುವಂಥ ಕಾರಣಕ್ಕೆ ಕೃಷಿ ಕ್ರಾಂತಿಯನ್ನು ಮಾಡಿದಿರುವಂಥ ಒಬ್ಬ ಧೀಮಂತ ನಾಯಕ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು. ನಾವು ಇವತ್ತಿನ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರನ್ನು, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರನ್ನು, ಇಂಥವರನ್ನು ಸೇರಿಕೊಂಡು ಭಾಳಷ್ಟು ಜನ ದಲಿತರ ಬಗ್ಗೆ ಮಾತಾಡ್ತೇವೆ. ಕೆಲವರಂತೂ ಪ್ರತಿಭಟನೆ ಮಾಡಿಕೊಂಡು ಅವರ ಬಗ್ಗೆ ಕಣ್ಣು ಏನು ಮೊಸಳೆ ಕಣ್ಣೀರನ್ನು ಸುರಿಸೋದನ್ನು ನೋಡ್ತಾ ಇದ್ದೀವಿ ನಾವು. ಅದರಿಂದ ಇದರಿಂದ ಏನೂ ಆಗೋದಿಲ್ಲ. ನೀವು ಸಹಪಂಕ್ತಿ ಭೋಜನವನ್ನು ಉತ್ತೇಜಿಸದೇ ಇದ್ದರೆ, ನೀವು ದಲಿತರಿಗೆ ಆಗ್ತಾ ಇರುವಂಥ ಸಂಕಷ್ಟಗಳ ಪರವಾಗಿ ಮಾತನಾಡದೇ ಇದ್ದರೆ, ನೀವು ಈ ದೇಶದ ತಬ್ಬಲಿ ಜಾತಿಗಳಾಗಿರುವಂತಹ ದಲಿತರು, ದಮನಿತರು, ಪರಿಶಿಷ್ಟರ ಏನು ಜನಜೀವನ ಇದೆ, ಅವರ ಜನಜೀವನದ ಪರವಾಗಿ ಅವರ ಧ್ವನಿಯಾಗಿ ನೀವು ನಿಮ್ಮ ಧ್ವನಿಯನ್ನು ಸೇರಿಸದೇ ಇದ್ದರೆ, ನೀವು ಅವ್ರ ಪರವಾಗಿ.